ಕನ್ನಡ ವಿಶ್ವವಿದ್ಯಾನಿಲಯ ಆರ್ಥಿಕವಾಗಿ ತುಂಬ ದುಸ್ಥಿತಿಯಲ್ಲಿರೋದು ಎಲ್ರಿಗೂ ತಿಳಿದಿರುವಂಥ ವಿಷಯವೇ. ಹಿಂದಿನ ಅನೇಕ ಬಾಕಿಗಳನ್ನು ಹಾಗೆ ಉಳಿದಿರೋದ್ರಿಂದ ಸುಮಾರು 9 ಕೋಟಿ ನಾವು ಹಿಂದೆ ಬಾಕಿ ಕೊಡಬೇಕಾಗಿದೆ. ನೌಕರರ ಸಂಬಳ, ವಿದ್ಯಾರ್ಥಿಗಳ ಫೆಲೋಶಿಪ್ಪು ಮತ್ತು ಔಟ್ಸೋರ್ಸ್ನವ್ರ ಸಂಬಳ ಇವೆಲ್ಲ ಬಾಕಿ ಉಳ್ಕೊಂಡಿದೆ. ಸರ್ಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ನಾವು ನಿರೀಕ್ಷೆಯಲ್ಲಿದ್ದೀವಿ. ಅದ್ರ ಜೊತೆಗೆ ನಮಗೆ ಬಹಳ ದೊಡ್ಡ ಒಂದು ಹೊಡೆತ ಅಂತ ಹೇಳಿದ್ರೆ, ವಿದ್ಯುತ್ ಇಲಾಖೆಯಿಂದ ನಮಗೆ 1 ಕೋಟಿ 3 ಲಕ್ಷ ಈಗ ಬಿಲ್ಲನ್ನು ಪಾವತಿ ಮಾಡಿ ಅಂತ ಹೇಳಿ ನಮಗೆ ಒಂದು ನೋಟಿಸ್ ಬಂದಿದೆ. ಕಳೆದ ವಾರ 1 ಕೋಟಿ 3 ಲಕ್ಷ ಬಿಲ್ ಕಟ್ಟಬೇಕು, ಇಲ್ಲ ಅಂದರೆ ವಿದ್ಯುತ್ ಕಡಿತ ಮಾಡ್ತೀವಿ ಅಂತೇಳಿ ನಮಗೆ ಕೆಇಬಿಯಿಂದ ನೋಟಿಸ್ ಬಂದಿತ್ತು. ನಾವು ಅವ್ರನ್ನ ವಿಶೇಷವಾಗಿ ಮನವಿ ಮಾಡಿಕೊಂಡು, ಈಗ 10ನೇ ತಾರೀಕು ರಾಜ್ಯಪಾಲರು ಬರ್ತಾರೆ, ನಮಗೆ ಫೆಬ್ರವರಿಯಲ್ಲಿ ಸರ್ಕಾರ ಅನುದಾನ ಕೊಡಬಹುದು, ಆವಾಗ ನಾವು ನಿಮ್ಮ ಬಿಲ್ಲನ್ನು ತೀರಿಸ್ತೀವಿ ಅಂತೇಳಿ ವಿಶೇಷ ಮನವಿ ಮೇರೆಗೆ ನಾವು ವಿದ್ಯುತ್ ಸಂಪರ್ಕ ಪಡ್ಕೊಂಡು, ಇವತ್ತು ರಾಜ್ಯಪಾಲರು ಬರೋದರಿಂದ ರಾಜ್ಯಪಾಲರು ಮುಂದೆನೂ ನಾವು ಇದನ್ನು ಮಂಡಿಸಬೇಕು ಅಂತ ಇದ್ದೀವಿ. ಈಗಾಗಲೇ ರಾಜ್ಯಪಾಲರು ಪತ್ರಿಕೆಗಳಲ್ಲಿ ಬಂದಂಥ ನಮ್ಮ ಸಂಕಷ್ಟದ ವಿಚಾರಗಳನ್ನು ತಿಳಿದು ಸರ್ಕಾರಕ್ಕೆ ಅದರ ಸಂಬಂಧಪಟ್ಟಂತೆ ಮುಂದಿನ ಕ್ರಮ ಕೈಗೊಳ್ಳಿ ಅಂತೇಳಿ ಪತ್ರವನ್ನು ಕೂಡ ಬರೆದಿದ್ದಾರೆ. ಮತ್ತು ರಾಜ್ಯಪಾಲರಿಗೆ ನಾವು ಮುಖತಃನೂ ಅದನ್ನು ಹೇಳೋದ್ರಿಂದ ಹೆಚ್ಚು ಪರಿಣಾಮ ಆಗ್ಬೋದು. ಸರ್ಕಾರ ಈ ಫೆಬ್ರವರಿಯಲ್ಲಿ ಮಂಡಿಸಲಿರುವಂಥ ಬಜೆಟ್ಟಲ್ಲಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಬೇಕಾದಂಥ ವಾರ್ಷಿಕ ಅನುದಾನ ಸುಮಾರು 5.5ರಿಂದ 6 ಕೋಟಿ ದೊರಕಿಸ್ಕೊಟ್ರೆ ಈ ವಿಶ್ವವಿದ್ಯಾಲಯದ ಸಂಶೋಧನೆ ಮತ್ತು ಯೋಜನೆಗಳು, ಪುಸ್ತಕ ಪ್ರಕಟಣೆಗಳು ನಿರಂತರವಾಗಿ ನಡೆಯೋದಕ್ಕೆ ಅನುಕೂಲ ಆಗುತ್ತೆ. ನಮಗೆ ಈ ಹಳೆಯ ಬಾಕಿ 9 ಕೋಟಿ ತೀರಿಸ್ಬಿಟ್ರೆ ಇನ್ನು ಮುಂದಿನ ವರ್ಷಗಳಲ್ಲಿ ಸುಮಾರು 6 ಕೋಟಿವರೆಗೆ ನಮಗೆ ಅನುದಾನ ಕೊಟ್ಟರೆ ಅಷ್ಟೇ ಸಾಕು. ಇಲ್ಲಿ ಸುಮಾರು 1800 ಸಂಶೋಧನಾ ವಿದ್ಯಾರ್ಥಿಗಳು ಇದ್ದಾರೆ. 45 ಜನ ಅಧ್ಯಾಪಕರು ಈಗ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 80 ಜನ ಬೋಧಕೇತರರಿದ್ದಾರೆ. ಅದರಲ್ಲಿ ಈಗಾಗಲೇ ನಾವು ಸುಮಾರು ಒಂದು 40 ಬೋಧಕೇತರರ ಹುದ್ದೆಗಳು ಖಾಲಿ ಇದೆ, 32 ಬೋಧಕರ ಹುದ್ದೆಗಳು ಖಾಲಿ ಇದೆ. ಅದನ್ನು ಭರ್ತಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಯಾಕೆಂದರೆ ಅಧ್ಯಾಪಕರು ಕಡಿಮೆ ಆದಷ್ಟು ಇಲ್ಲಿ ಸಂಶೋಧನಾರ್ಥಿಗಳಿಗೆ ಅವಕಾಶ ಕಡಿಮೆ ಆಗ್ತಾ ಹೋಗ್ತದೆ. ಹೀಗಾಗಿ ಸರ್ಕಾರ ಮನಸ್ಸು ಮಾಡಿ ಹಿಂದಿನ ಬಾಕಿ ಅನುದಾನವನ್ನು ಮತ್ತು ವಿಶ್ವವಿದ್ಯಾಲಯ ಸುಗಮವಾಗಿ ನಡ್ಕೊಂಡು ಹೋಗೋದಕ್ಕೆ ಏನು ವಾರ್ಷಿಕ ಅನುದಾನ ಬೇಕು, 5.5ರಿಂದ 6 ಕೋಟಿ, ಆ ಅನುದಾನವನ್ನು ಮತ್ತು ಇಲ್ಲಿ ಏನು ಬೋಧಕ ಬೋಧಕೇತರರ ಹುದ್ದೆಗಳು ಖಾಲಿ ಇದೆ, ಅದನ್ನು ಕೂಡ ಭರ್ತಿ ಮಾಡ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ರೆ ವಿಶ್ವವಿದ್ಯಾಲಯ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.